Kaiwara Yogi ವಾಹಿನಿಯ ಸಮಸ್ತ ಸಹೃದಯ ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ಜಿಲ್ಲೆ ಸುಗಟೂರು ಗ್ರಾಮದ ಸದ್ಗುರು ತಾತಯ್ಯನವರ ಭಕ್ತರು ಪಾದಯಾತ್ರೆಯ ಮೂಲಕ ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಮಠಕ್ಕೆ ಬಂದಿದ್ದರು. ಸುಗಟೂರು ಗ್ರಾಮವನ್ನು ಪ್ರಾತಃ ಕಾಲ ಬಿಟ್ಟು ಸಂಜೆಯ ವೇಳೆಗೆ ಶ್ರೀ ಕ್ಷೇತ್ರ ಕೈವಾರಕ್ಕೆ ನಾಮ ಸಂಕೀರ್ತನೆಯನ್ನು ಮಾಡುತ್ತಾ ಬಂದರು. ಈ ಸಂದರ್ಭದಲ್ಲಿ ಶ್ರೀ ಯೋಗಿನಾರಾಯಣ ಮಠದ ಉಪಾಧ್ಯಕ್ಷರಾದ ಶ್ರೀ ಜೆ ವಿಭಾಕರ್ ರೆಡ್ಡಿ, ಖಜಾಂಚಿಗಳಾದ ಶ್ರೀ RPM Satyanarayan ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದು ಭಕ್ತರನ್ನು ಬರಮಾಡಿಕೊಂಡರು. ಪಾದಯಾತ್ರೆಯ ಭಕ್ತರು ಸದ್ಗುರು ತಾತಯ್ಯನವರನ್ನು ದರ್ಶಿಸಿ ಪೂಜಾ ಕೈಂಕರ್ಯಗಳನ್ನು ಸಮರ್ಪಣೆ ಮಾಡಿದರು. ನಂತರ ಗುರುಪಾದುಕಾ ಪೂಜೆಯಲ್ಲಿ ಭಾಗವಹಿಸಿದ್ದರು. ಸದ್ಗುರು ತಾತಯ್ಯನವರಿಗೆ ಮಹಾಮಂಗಳಾರತಿಯನ್ನು ಬೆಳಗಲಾಯಿತು. ತೀರ್ಥ ಪ್ರಸಾದವನ್ನು ವಿತರಿಸಲಾಯಿತು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
Rama Rama Mukunda Madhava Rama Sadguru Keshava. Rama Rama Mukunda Madhava Rama Sadguru Keshava.
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana. Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana. Rama Rama Mukunda.
ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಶರಣು ಶರಣು ಪ್ರಪಂಚ ಪಾಲನ ಶರಣು ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ಸದ್ಗುರು ಕೇಶವ ರಾಮ ಸದ್ಗುರು ಕೇಶವ.